ಅಂಗವಾಗಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಅಂಜುಮನ್ ಕಮಿಟಿ ಅಧ್ಯಕ್ಷ ಲಾಳೇಮಾ ಶಾಖಾ ಅವಟಿ ಕೋರಿದರು ಶುಕ್ರವಾರ ಸ್ಥಳೀಯ ಅಂಜುಮನ್ ಕಾರ್ಯಾಲಯದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿ ಅಲ್ ಮದದ್ ಫೌಂಡೇಶನ್ ಹಾಗೂ ಮುಸ್ಲಿಂ ಸಮಾಜದ ಸಹಯೋಗದಡಿ ಸೆಪ್ಟೆಂಬರ್ ಭಾನುವಾರ ಸಂಜೆ ಐದು ಮೂವತ್ತಕ್ಕೆ ನಾಲತಾವಾಡದ ಬಸವೇಶ್ವರ ವೃತ್ತದ ಬಳಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಮತ್ತು ಭಾವೈಕ್ಯತೆ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈ ಧಾರ್ಮಿಕ ಸಮಾರಂಭಕ್ಕೆ ಆಲಮೇಲದ ಜಗದೇವ ಮಲ್ಲಿಬೊಮ್ಮ ಸ್ವಾಮಿಗಳು ಹಾಗೂ ಮನಗುಳಿಯ ವಿರತೀಶಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಅಪ್ಪಾಜಿ ನಾಡಗೌಡ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ ಮುಖ್ಯ ಅತಿಥಿಗಳಾಗಿ ಮಹಾರಾಷ್ಟದ ಯಾವತ್ಮಲ್ ಮತಕ್ಷೇತ್ರದ ಮಾಜಿ ಶಾಸಕಿ ದಿವಂಗತ ದೇಶಮುಖ ದಂಪತಿಗಳ ಪುತ್ರಿ ನಂದಿನಿ ನೀಲೇಶ್ ದೇಶಮುಖ ಪಾರ್ವೇಕರ್ ಪ್ರಮುಖ ಪ್ರವಚನಕಾರರಾದ ಆಲಿ ಜಿನಾಬ್ ಮೊಹಮ್ನದ್ ಅಯಾಸ್ ಫೈಜಾಬಾದಿ ಹಾಗೂ ಜನಾಬ್ ಶಾಮಿದ್ ಅಲಿ ಹಿರೇಮನ್ನಾಪುರ ಆಗಮಿಸಲಿದ್ದಾರೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಸೇರಿದಂತೆ ಮುಸ್ಲಿಂ ಸಮಾಜದ ಗಣ್ಯರು ಭಾಗವಹಿಸಲಿದ್ದಾರೆ ಕಾರ್ಯಕ್ರಮದಲ್ಲಿ ಸರ್ವ ಧರ್ಮದವರು ಭಾಗವಹಿಸಿ ಭಾವೈಕ್ಯತೆಯ ಸಂದೇಶವನ್ನ ಸಾರುವುದರ ಜೊತೆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೋರಿದ್ರು ವಿಜ್ಞಾಪನೆ ಏನಂದ್ರೆ ಅಲ್ ಫೌಂಡೇಶನ್ ಮತ್ತು ಮುಸ್ಲಿಂ ಸಮಾಜದ ಯುವಕರಿಂದ ಮೊಹಮ್ಮದ್ ಪೈಗಂಬರವರ ಜೀವನ ಚರಿತ್ರೆಯ ಸೌಹಾರ್ದತೆಯ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಬಂದು ಅದಕ್ಕೆ ಶೋಕ ತರಬೇಕಾಗಿ ನಾನು ಮನವಿ ಮಾಡ್ತೇನೆ ಈದ್ ಮಿಲಾಕ್ ಪ್ರಯುಕ್ತ ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವನ್ನು ಹಮ್ಮಿಕೊಂಡಿದ್ದಾರೆ ಇದರ ದಿವ್ಯ ಸಾನ್ನಿಧ್ಯವನ್ನು ಜಗದೇಗ ಮಲ್ಲಿಮೊಮ್ಮ ಮಹಾಸ್ವಾಮೀಜಿ ವಿರಕ್ತಮಠ ಆರ್ಮೇಲ್ ರವರು ವಹಿಸಿಕೊಳ್ಳಲಿದ್ದಾರೆ ಸಾನ್ನಿಧ್ಯವನ್ನು ವಿರದಿನಾನಂದ ಮಹಾಸ್ವಾಮಿಗಳು ವಿರಕ್ತ ಮಠ ಮನುಗುಡಿ ಇವರ ಸಾನ್ನಿಧ್ಯದಲ್ಲಿ ಅಧ್ಯಕ್ಷತೆಯನ್ನು ಸಿ ಎಸ್ ನಾಡಗೌಡ ಅಪ್ಪಾಜಿ ಶಾಸಕರು ಮುದ್ದೆಬಾಳ ಮತಕ್ಷೇತ್ರ ಸಾಬೂನ್ ಮತ್ತು ಮಾರ್ಜಿಕ ನಿಗಮ ಅಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ನಂದಿನಿ ನೀಲ್ಕೇಶ್ ನೀಲೇಶ್ ದೇಶ್ಮುಖ್ ಪಾರ್ವೇಕರ್ ಮಾಜಿ ಶಾಸಕಿಯರು ಯಾವ್ದಲ್ಲಿ ಮಹಾರಾಷ್ಟ್ರ ಇವರು ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಇವರು ಮತ್ತು ಪ್ರವಚನಕಾರರಾಗಿ ಶ್ರೀ ಅಲಿ ಜನಾಬ್ ಮೊಹಮ್ಮದ್ ಅಯಾಜ್ ಫೈಜಾಬಾದಿ ಸಿ ಎ ಸದಸ್ಯರು ಲೆಕ್ಕ ಪರಿಶೋಧನಾ ಕಮಿಟಿ ಮತ್ತು ಅಧ್ಯಕ್ಷರು ಮಸಾಜಿ ಕೌನ್ಸಿಲ್ ಕರ್ನಾಟಕ ಇವರು ವಿಶೇಷ ಪ್ರವಚನಕಾರರಾಗಿ ಸೌಹಾರ್ದತೆಯ ಮತ್ತು ಪೈಗಂಬರವರ ಜೀವನ ಚರಿತ್ರೆ ಬಗ್ಗೆ ಮಾತನಾಡಿದ್ದಾರೆ ಅದೇ ತರನಾಗಿ ಜನಾಬ್ ಶಾಮಿದಲಿ ಹಿರೇಮನ್ನಾಪು ಪ್ರವಚನಕಾರರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಊರಿನ ಹಿರಿಯರು ಸಮಾಜದ ಗಣ್ಯರು ಅಬ್ದುಲ್ ಗಿನಿ ಖಾಜಿ ಸಾಹೇಬರು ಮತ್ತು ಇನ್ನೊಬ್ಬ ಹಿರಿಯ ಊರಿನ ಸಮಾಜದ ಮುಖಂಡರು ಇಬ್ರಾಹಿಂ ಮುಲ್ಲಾ ಸಾಹೇಬರು ಮತ್ತು ಪಟನ್ ಪಂಚಾಯಿತಿಯ ಅಧ್ಯಕ್ಷರು ಸಹೋದರಿ ವಿಜಯಲಕ್ಷ್ಮಿ ಎಸ್ ರವರು ಮತ್ತು ಉಪಾಧ್ಯಕ್ಷ ಆತ್ಮೀಯ ಸ್ನೇಹಿತರು ಬಸವರಾಜ್ ಎಸ್ ಗಂಗನಗೌಡ್ರವರು ಈ ಕಾರ್ಯಕ್ರಮದಲ್ಲಿ ಮತ್ತು ಅಂಜುಮನ ಸ್ನಾಮ್ ಕಮಿಟಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಸಲಿದ್ದು ತಾವುಗಳು ಸೌಹಾರ್ದತೆಯ ಸಂಕೇತವಾದಂತಹ ಈ ನೆಲದಲ್ಲಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಬರಬೇಕಾಗಿ ಮತ್ತು ತಮ್ಮ ಜೊತೆ ಜನತೆಗೂ ಇದರ ಬಗ್ಗೆ ಹೇಳಿ ಕರೆದುಕೊಂಡು ಬರಬೇಕಾಗಿ ನಮ್ಮ ಸಮಾಜದ ನಮ್ಮ ಊರಿನ ಮುಸ್ಲಿಂ ಸಮಾಜದ ಪರವಾಗಿ ತಾವು ತಮ್ಮಲ್ಲಿ ನಾವು ಕಳಕಳಿಯನ್ನು ನೀಡುತ್ತೇವೆ ಎಲ್ಲರಿಗೂ ನಮಸ್ಕಾರಗಳು ಬಸವೇಶ್ವರ ಸರ್ಕಲ್ ನಾಲದ್ವಾಡ ಅಲ್ಲಿ ಇದರ ಸ್ಥಳ ಸಾಯಂಕಾಲ ಐದೂವರೆ ಗಂಟೆ ನಂತರ ಈ ಕಾರ್ಯಕ್ರಮವನ್ನು ಚಾಲು ಮಾಡುವಂತ ಉದ್ದೇಶ ಇದೆ ಇದರ ಕುರಾನ್ ನಮ್ಮ ಅಂಜುಮನ್ ಜಾಮಿಯಾ ಮೌಲಾನಾ ಇಸ್ಮಾಹಿಲ್ ಮುಲ್ಲಾ ಸಾಹೇಬ ಅವರ ಕುರಾನ್ ಪಠಣದೊಂದಿಗೆ ಈ ಕಾರ್ಯಕ್ರಮ ಶುರುವಾಗುತ್ತೆ ಅಂತ ಹೇಳ್ತಾರೆ ಇನ್ನು ಅಂಜುಮನ್ ಸದಸ್ಯ ಮೌಲ ಸಾಬ ಮೌಲಾನಾ ಮೊಹಮ್ಮದ್ ಇಸ್ಮಾಯಿಲ್ ಮುಲ್ಲಾ ಮಾತನಾಡಿದ್ರು मुस्लिम समाज के तरफ से ईद मिलाद के अवसर पर क्या है एक प्रोग्राम रखा गया है हर साल की तरह इस साल भी क्या है बाजार के अंदर जो क्या है अलमदर फाउंडेशन की तरफ से जो क्या है ईद मिलाद के अल्लाह के नबी अलैहि वसल्लम की अवसर पर तो प्रोग्राम क्या हाँ है रखा गया है तमाम अयोग से गुजारिश की जा रही है कि ज़्यादा से ज़्यादा लोग इसमें हिस्सा लें जो क्या है ये इक्कीस तारीख को और इतवार के दिन वहाँ पर शिक्षर सर्कल के अंदर ये जो तो प्रोग्राम मनाया जा रहा है इसीलिए तमाम हजराज से गुजारिश की जा रही है कि उसके अंदर ज़्यादा से ज़्यादा लोग हिस्सा लेकर उस जलसे को कामयाब बनाएं आप जाए वरहुल्लर सबसे बड़ी खुशी की बात यह है हमारे गाँव में खूबसा हिंदू मुस्लिम सिख ईसाई या और कोई भी धर्म तो का भाई क्यों ना हो ये पैगंबर सब के लिए आए थे इस पैगंबर की सीरत के बारे में हमारे अल मदर फाउंडेशन के जानब से और ख़ास तौर से नाथाव के तमाम मुसलमान भाइयों की जानव से हर साल की तरह इस साल भी सीरत का अहम अनवान पेश किया जा रहा इसमें हमारे कौम के रहनमा भी और दीगर कौम के रहनुमा भी इसमें शिरकत कर रहे तमाम भाइयों से तमाम दोस्तों से साथियों से अलम गुजाजिश करूँगा कि आप इस जलसे को इस फंक्शन तो को कामयाब बनाने की फिक्र करें आप आ रहे हैं तो आपके साथ साथ अपने दोस्त अहबाब को बुलाने की फिक्र करें ताकि ये जलसा सिर्फ आमतौर के हद तक ना हो बल्कि देर और दूर के एक अच्छा पैगाम जाए हमारे नौजवान इसके लिए बड़ी जद्दजहद मेहनत कर रहे हैं तो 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 अंजुमन कमिटी उपाध्यक्ष बाशी साबा तमनि हिद इब्राही सदस्य जाकिराविन भावी अल मदद फाउंडेशन सदस्य अबुबकर अकसगी यासीना बगवाना दावला मखानदारा ಮೊಹಮ್ಮದ್ ಅತ್ತಾರ ಫಯಾಜ್ ಮನಿಯಾರ ರಫೀಕಾ ಖಾಜಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು